ಅಲ್ಲ ಏನ ತಗೆ ಒಂದ್ ದಿವಸ ಇಲ್ದವ್ರೆ ಮನೆ ತಾವ ಏನು ಮನೆ ಬಾಕ್ಲು ನೋಡಕ್ಕದ ಲೋಪರ್ ಗುಡ್ಸಟ್ಟಿರಕನ್ ಹೋಗು. ಯಾವ ಮುಂಡೆರವ ಈ ಮಟ್ಟಿಗೆ ನಮ್ಮ ಮನೆ ಬಾಕ್ಲಲ್ಲಿ ಏನ್ ಕೆಲಸ ಇತ್ತು? ಏನ್ ಎಲ್ಲಾನು ಆರೋಗ್ಯ ಮಾಡ್ದವ್ರಲ್ಲ, ಏನ್ ಹೇಳೋರ್ ಕೇಳೋರ್ ಇಲ್ಲ ಅನ್ಕೊಬಿಟ್ಟಿದಾರೇನೋ. 4 ದಿವಸ ಊರಲ್ಲಿಲ್ಲ ಅಂದ್ರೆ ಇವ್ರ ಇವ್ರದೇ ಆಗೋಯ್ತದೆ ಲೋಪರ್ ಮುಂಡೆರ ಹೋಗಿ. ನಿಮ್ ಯೋಗತೆಗೆ ಇಷ್ಟು ಬೆಂಕಿ ಕಂದಾರು ಸಣ್ಣ ಎತ್ತಿ ಮುಂಡೆರ. ಅಲ್ಲ ಊರಲ್ಲಿ 4 ದಿವಸ ಇಲ್ಲ ಅಂದ್ರೆ ಮನೆ ಬಾಕ್ಲು ನೋಡಕ್ಕಾಕಿಲ್ಲ. ನಾಯಿ ನರಿ ಕೋಳಿ ಕೊಕ್ಕ ಎಲ್ಲ ಬಂದ್ಬಿಡ್ತವೆ ಮನೆ ಬಾಕ್ಲಿಗೆ. ಅಯ್ಯೋ ಲೋಪರ್ ಗುಡ್ಸಟ್ಟಿರಕನ್ ಹೋಗು. ಅವಳು ಯಾವಳ ಅವಳು ನಮ್ಮ ಮನೆ ಬಾಕ್ಲಿಗೆ ಅರ್ಗಿರೋಳು. ಏನು ಒಕ್ಳು ಬಿಟ್ಟು ಹೋಗಿ ಅನ್ಕ ಹೇಳಿದ್ನೇನ ನಾನು, ಇನ್ ಬರೋಕಿಲ್ಲ ಅನ್ಕೊಬಿಟ್ರೇನೋ ಲೋಪರ್ ಮುಂಡರು, ನಮ್ದೇ ಹೋಯ್ತು ವಾಸ ಮಾಡ್ಕೊಬಿಡೋದ ಅನ್ಬಿಟ್ಟು. ಏ ಗುರ್ಸಟ್ಟಿರ ಲೋಪರ್ ಮುಂಡರಕನ್ ಹೋಗು, ಕಿತ್ತೋದ್ ಮುಂಡರ. ಏನ್ ಹೇಳೋರ್ ಕೇಳೋರಿಲ್ವಾ ಲೋಪರ್ ಮುಂಡರ ನಿಮ್ಗೆ? ಏ ಲೋಪರ್ ಮುಂಡರ ಗುರ್ಸಟ್ಟಿರ ನಿಮ್ಗೆ ಹೇಳೋರ್ ಕೇಳೋರಿಲ್ವಾ? ಏ ನನ್ ಮನೆ ಬಾಕ್ಲು ಹಂಗೆ ಬಿಟ್ಟಿ ಬಿದ್ದಿದ ಹರ್ಗಕ್ಕೆ ಏನ್ ನಿಮ್ದೇ ಹೋಯ್ತಾ? ಓ ಇನ್ ಬರೋಕಿಲ್ಲ ಕಮ್ಲಕ ಓದ್ಲಲ್ಲ, ಇನ್ ಬರೋಕಿಲ್ಲ ಅನ್ಕೊಬಿಟ್ರನೆ ಹಂಗ ಅನ್ಕೊಬಿಟ್ರೆ ಓಹ್ ಹೆಂಗ ತೊಲ್ಗೋದ್ಲು ಅನ್ಕೊಬಿಟ್ರೇನೋ ಅಲ್ವಾ? ನಿಮ್ಮ ಹೇಗೆ ಇಷ್ಟು ಬೆಂಕಿ ಕಾಕಂತ ಹೋಗು, ನಿಮ್ ಸಣ್ಣ ಎತ್ತಿ ಬೈಲ್ ಮುಣ್ಣಾಕಂತ ಹೋಗು.
ಓಹೋ ಏನವ ಏನ್ ಬಂದಷ್ಟು ಆಗ್ಲೇ ಎತ್ಕೊಂಡ್ ಕೂತಿದ್ಯಲ್ಲ
ಅಂತೀನಿ ನಾನು. ನಿನಗೆ ಕುಳ್ಕೋದು, ನಿನಗೆ ಕುಳ್ಕೋದು? ಯಾಕೆ ನೀನ್ ಯಾರ್ಗಿದ್ಯಾ ನನ್ನ ಮನೆ ಬಾಕ್ಲ? ತಾರಳೆ ಗರಿ ನಿಂಗೆ ಹಾಕಿದ್ಯಲ್ಲ ನೀನು? ಎಷ್ಟು ಸತಿ ಹೇಳಿದ ನನ್ನ ಮನೆ ಬಾಕ್ಲಿಗೆ ಹಾಕ್ಬೇಡ ಅಂತ.
ಆ ನಿಮ್ಮ ಅಪ್ಪ ಕಟ್ಕೊಟ್ಟಿದ್ನ ಮನೆಯ? ಇಲ್ಲ ಇನ್ ನೀನ್ ಕಟ್ಟಿದ್ದಲ್ಲ ಒಬ್ಬರ ಮುಂಡೆ ನಿನ್ನ? ಅದು ಎಲ್ಗೋಗಿದ್ನ ನೀನು? ನಿನ್ ಜನ್ಮಕ್ ಬೆಂಕಿಕ ಮನಾಳಿ ಅವೇನ್ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲಿ ಮಾರ್ಗಿರ್ಬಿಟ್ಟು ಬಂದೆ ಹೆಂಗೆ ನೀನು? ಎಲ್ನೇ ಹೆಣ್ಣು ಚಿನ್ನು ಎಲ್ನೇ? ಹಾ ಲೋಪರ್ ಮುಂಡೆ ಮಾರ್ಗೆಟ್ ಮುಂಡೆ. ನಾವು ಆ ಕಾಲದಿಂದ ಈ ಕಾಲ ಕಂಟ್ಲುವೆ ಸಾವಿತ್ರಕ ಗೋವಿಂದ ಅಂದ್ರೆ ಒಳ್ಳೇದು ಅನ್ಸ್ಕೊಂಬಂದಿದ್ದೋ ಕಣ್ಣೆ. ನಿನ್ನ ಕಿತ್ತೋದ್ ಬುದ್ಧಿ ಕಲ್ತಿದ್ದಿಲ್ಲ. ಇವತ್ತು ನಮ್ಮ ಮನೆನೇ ಹಾಳು ಮಾಡ್ಬಿಟ್ಟಲ್ನೇ, ನಮ್ಮ ಮನೆ ಗೌರವ ಬೀದಿ ಪಾಲ್ ಮಾಡ್ಬಿಟ್ಟಲ್ನೇ ನೀನು.
ಏನ್ ಹೇಳ್ತಿದಿ ನೀನು? ಏನ್ ಹೇಳ್ತಿದಿ ನೀನು? ಇದೊಳ್ಳೆ ಸರಿ ಆಯ್ತಪ್ಪ.
ಏನ್ ಸರಿ ಆಯ್ತು? ಗೊತ್ತು ಕಾಸು ಕುತ್ಕಣೆ ನಮಗುವೆ ಮಳ್ ಮಳ್ಳಿ ಆಡ್ಬೇಡ ನೀನು. ನಿನ್ ಮೊಳ್ಳಾಟವ ನಮ್ ಇಟ್ಕೊಬೇಡ ನೀನು. ನಿನ್ ಮೊಳ್ ಬಾಯ್ಲ್ ಮುಣ್ಣಾಕಂದರು, ನಿನ್ ಸಣ್ಣ ಎತ್ತಿ ಬಾಯ್ಲ್ ಮುಣ್ಣಾಕಂದರು, ನಿನ್ನ ಆಟಗಳು ನಮ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ. ನಮಗೂ ಗೊತ್ತು ಕಣೆ ನಿನ್ನ ಆಟಗಳೆಲ್ಲವ. ನಿನ್ನ ಆಟ ನಾವು ಕಂಡಿವಿ ಕಣೆ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯಾಗಿಸ್ಬಿಡ್ತೀನಿ. ಎಲ್ಲಿ ಒಪ್ಪರ್ ಗುಡ್ಸಟ್ಟಿ ತಂದು ನಿನ್ನ.
ಏನ್ ಕಂಡಿದಿ ನೀನು? ಏನ್ ಕಂಡಿದಿ ನೀನು ಅಂತ? ಅದೇನ್ ಕಂಡಿದಿ ಬೊಗಳು? ನಾನು ನೋಡ್ತೀನಿ ಅದೇನ್ ಬೊಗಳಿಯ ನೀನು? ಏನ್ ಕಂಡಿದಿ? ಏನ್ ಹೇಳ್ತಾ ಇದಿ?
ಅಂದಿರತ್ತಿ ಹೇಳ್ತಾರ ಕಣ್ಣೆ. ನಿನ್ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಯಾವನ್ಗೆ ಯಾವನ್ ಕಟ್ಟಿದ್ದೀನಿ ನೀನು? ಎಲ್ಲ ವಿಷಯನೂ ಗೊತ್ತಾಯ್ತು ಕಣ್ಣೆ. ಆ ಮನೆ ಹಾಳು ಮುಂಡೆ ಅಲ್ಲ, ಅವನೇ ಮೊದ್ಲೇ ಇಬ್ರು ಕಟ್ಕೊಂಡಿದ್ದ, ಮೂರನೇ ಎತ್ತಿ ಮಾಡಕ್ ಹೋಗಿದ್ದ ಮಗಳು ಕರ್ಕೊಂಡು. ನಿನ್ ಸಣ್ಣ ಎತ್ತಿ ಬೈಲ್ ಮುಣ್ಣಾಕ ನಿಮ್ಮೇನು ಹೇಳೋ ಕೇಳೋರಿಲ್ವಾ ಮುಂಡೆ ಮಕ್ಳ ನಿಮ್ನ? ಹಿಂಗ ಆಡ್ತಿರಲ್ಲ, ನಮ್ಮ ಮಾನಮರೋದಿ ಕಳಿಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಿ?
ಏನೇ ಕುತ್ಕಡೆ ಬಾಯ ಬಾಯ ಮುಚ್ಕೊಂಡು ಬಿಡ್ತಾಳೆ ಊರಾಗ್ಲಿಕ್ ಬಾಯ. ನೀನ್ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕದ್ರ ಕುತ್ಕಡೆ ಬಾಯ ಮುಚ್ಕೊಂಡು ಜಾಸ್ತಿ ಮಾತ್ಕಿತ್ತ ಬೇಡ. ಇಳಿಸ್ಬಿಟ್ಟರು ಮರುವದಿ ನಿನ್ಗೆ. ಏನ್ ನಂಗೆ ಬೊಗಳಿನ ನೀನು? ಏನ್ ಬೊಗಳಿ? ಯಾರ ಮದ್ವೆ ಆಗಿರೋದು? ಯಾರ ಮದ್ವೆ ಹೋಗಿದಾರು? ನನ್ನ ಮಗಳು ಆಫೀಸ್ ಕೆಲಸ ಸೇರ್ಕೊಂಡ್ಲಕ್ಕಂತ ಹೋಗು.
ಓಹೋ ಹೋ, ಯಾವ ಆಫೀಸ್ ಕೆಲಸ ಕರ್ದು ಕೊಟ್ರು ಕಡೆ ಕೆಲಸ?
ಒಳ್ಳೆ ಸಭ್ಯಸ್ಥೆ ಬವ್ವ ನೀನು ಅಂತ.
ಅನೇ ನೀನೇನೆ ಬೊಗಳೋದ್ ನೀನು? ಲೇ ಮುಂಡೆ, ನೀನು ಪಾಡ ನೀನು ಇರ್ನೆ ನೀನು. ಮಗನ್ಗೆ ಇನ್ನೊಬ್ಳು ತಂದು ಕಟ್ಟ ಮೇಲೆ ನಿನಗೂ ನನಗೂ ಯಾವನೇ ಸಂಬಂಧ? ನನ್ನ ಗಂಡನ್ಗೆ ಯಾವಾಗ ಇನ್ನೊಬ್ಳು ತಂದು ಕಟ್ತೋ ಆವತ್ತಿಗೆ ಅತ್ತೆ ಸೊಸೆ ಅನ್ನೋ ಸಂಬಂಧ ಸತ್ತೋಯ್ತು ಕಣ್ಣೆ. ನೀನ್ ಯಾವತ್ತೇನೆ ನೀನು? ನೀನ್ ಯಾವತ್ತೆ? ನೀನ್ ಸಣ್ಣ ಎತ್ತಿ ಬೈಲ್ ಮುನ್ನಾಕ ಸರಿಯಾಗಿ ಇಳಿಸ್ಬಿಡ್ತೀನಿ ಮುರ್ವಾದಿ ನಿನ್ಗೆ. ಇಳಿಸೋದು ಇಳಿಸ್ತಾ ಹೆಂಗ್ ಇಳಿಸ್ತೀನಿ ಅದ್ರ ಮುರ್ವಾದಿ ನಿನ್ಗೆ ಸರಿಯಾಗಿ ಇಳಿಸ್ತೀನಿ ಕಣ್ಣೆ ನಿನ್ಗೆ. ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ ನೀನು, ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ. ತಿರ್ಗಾ ಮಾತಾಡ್ತಾಳೆ ಮಾತಾ, ಜಾಸ್ತಿ ಮಾತಾಡಿದ್ರೆ ಇಳಿಸ್ತೀನಿ ಮರ್ವಾದಿ ಎಲ್ಲ ಒಪ್ಪರ್ ಮುಂಡೆ ನಿನ್ಗೆ ಇಳಿಸ್ತೀನಿ, ಒಣಿತೀನಿ. ಯಾಕೊಡದಲ್ಲಿ ಕಂಡಿದೀಯ ನೀನು? ಕಂಡಿದ್ದೀನಿ ನೀನು? ಬಿಟ್ರೆ ಹಂಗ್ ಬಿಡ್ತೀನಿ ಅಂತ ಕಂಡಿದ್ದೀನಿ ನೀನು? ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ. ತಿರ್ಗಾ ಬೊಗಳ್ತಾಳೆ ಮಗನ್ಗೆ ಇನ್ನೊಬ್ಬಳು ತಂದು ಕಟ್ಬಿಟ್ಟು ಇವಳೇನು ಹತ್ತೆ ಅಧಿಕಾರ ಚಲಾಯ್ಸಕ್ ಬಂದಳು. ಹತ್ತೆ ಅಧಿಕಾರವ ನಾನುವೇ 10-15 ಲಕ್ಷವ ಬಂಡವಾಳ ಹಾಕಿನಿ ಕಣವ ಮನೆಗೆ, ಬಂಡವಾಳ ಹಾಕಿವ್ನಿ. ನೀನೇನು ಹೇಳ್ಬೇಕಾಗಿಲ್ಲ ನೀನು, ನೀನೇನು ಕಟ್ಟಿದ ಬಾಕಿಲ್ಲ ಕಣವ ನೀನು, ನಂದು ಅದೇ ಕಣವ. ನೀನ್ ಹೆಂಗ್ ಸೊಸೆಯಾಗಿ ಬಂದಿದ್ದೆ ಹೆಂಗ್ ನಾನು ಬಂದೀನಿ. ನೀನೆನ್ನೆ ಮಾತಾಡೋದು ನೀನು? ಮಾತಾಡೋ ಅಧಿಕಾರ ಐತದ್ನೆ. ನಾನು ಬೇಕಾದಷ್ಟು ಮಾಡಿ ಮಟ್ಟಿರೋದಕ್ಕೆ ಹೇಳ್ತಾ ಇರೋದು ಕಣ್ಣೆ. ನುಗ್ಗೆ ಮರದಿಂದ ಬಿದ್ದಿ ಮೂಳೆ ಮುರ್ಕೊಂಡಿದ್ದೆ, ನಡ ಮುರ್ಕೊಂಡು ನಿಗದ್ಕತ್ತಾಳೆ ಅಂತ ಡಾಕ್ಟ್ರ್ ಹೇಳಿದ್ರು. ನಮ್ಮ ಅತ್ತೆ ಉಳಿಸ್ಕೋಬೇಕು ಅಂತ ಉಳಿಸ್ಕೊಂಡಲ್ಲ ಅದಕ್ಕೆ.
ಓಣೆಣೆ ಓಣೆ ತಿರ್ಕೆ ಮುಂಡೆ, ತಿರ್ಕೆ ಆಟ ಆಡ್ಬೇಡ, ತಿರ್ಕೆ ಗುರ್ಸಟ್ಟಿ. ಜಾಸ್ತಿ ಮಾತು ಕಿತ್ತಾಡೋದು ಸರಿಯಾಗಿ ಇಳಿಸ್ಬಿಡ್ತೀನಿ ಮುರುವಾದಿ ನಿನ್ಗೆ. ಲೋಪರ್ ಮುಂಡೆ ನಿನ್ನ ತಂದು ನಿನ್ನ ಮಾತಾಡ್ತಾಳೆ ಮಾತಾ. ಓಣೆಣೆ ಓಣೆಣೆ, ನಿನ್ ಜನ್ಮಕ್ಕೆ ಬೆಂಕಿ ಕಂದರ, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದರು.
ಏ ನಿನ್ ಮನೆಗೆ ಇಕ್ಲಿ ಮೋಣೆ ಬೆಂಕಿಯ, ನಿನ್ ಮಾನಕ್ಕೆ ಅಕ್ಲಿ ಮೋಣೆ ಬೆಂಕಿಯ. ನೀನು ಜಾಸ್ತಿ ಮಾತಾಡಬೇಡ ನೀನು. ಏನು ಹೇಳ್ತಿದ್ದೀನಿ ನೀನು? ಯಾರನ್ನ ಹೇಳ್ತಿದ್ದೀನಿ ನೀನು? ಯಾರಿಗೆ ಹೇಳ್ತಾ ಇದೀನಿ ನೀನು? ಯಾರಿಗೆ ಹೇಳ್ತಾ ಇದೀನಿ ನೀನು ಅಂತ ಮಾತಾಡ್ತಾಳೆ ಮಾತಾ. ತಿರ್ಗವ ನಾಚಿಕೆ ಮಾನ ಮರೋದಿನ ಬುಗುಳ್ತಾಳೆ ಬುಗುಳ್ತಾಳೆ ನಾಯಿ ಬುಗುಳಂಗೆ. ನಿನ್ ಬಾಳಿಗೆ ಎಷ್ಟು ಬೆಂಕಿ ಇಕ್ಕ, ನಾಚಿಕೆ ಕೊಂಡು ನಿನ್ ಜನ್ಮಕ್ಕೆ ನಾಚಿಕೆ ಮಾನ ಮರೋದಿಲ್ಲ ನಿನ್ಗೆ. ಹಿಂಗ್ ಬೊಗಳ್ತೀಯಲ್ಲ, ಮಾನ ಮರೋದಿಲ್ಲ ನಿನ್ಗೆ.
ಬಣ್ಣ ಮುಂಡೆ ಹೋಗು ಹೋಗು, ತಿರ್ಗಾ ಬೊಗಳುವೆ. ಎಲ್ಲಿ ಮಾರ್ಬಿಟ್ಟು ಬಂದೆ ನಿನ್ನ ಮಗಳನ್ನ? ಹೂವಿಗೆ ಮಾರ್ಬಿಟ್ಟ.
ಬಾಯಿ ಮುಚ್ಕೊಂಡು ಯಾವ ವಿಕಿನೇ ಯಾರಿಗ್ ಮದುವೆ ಮಾಡಿದ್ದಾನೆ ನಾನು? ನಾನು ಯಾರಿಗೂ ಮಾಡಿಲ್ಲ ಕಣೆ. ನನ್ನ ಮಗಳು ಆಫೀಸ್ ಕೆಲ್ಸದವಳೆ, ಬೆಂಗಳೂರಲ್ಲಿ ಕೆಲ್ಸದವಳೆ ನನ್ನ ಮಗಳು. 25,000 30,000 ಸಂಬಳ ಗೊತ್ತಾ? ಕೆಲ್ಸಕ್ಕೆ ಹೋಗಿರೋದು, ಕಟ್ಕೊಳಕ್ ಹೋಗಿಲ್ಲ. ಯಾವ್ಯಾವ ನಾಯಿ ನ್ಯಾಲ್ಗಿಲ್ ನಾಯಿಗಳು ಬೊಗಳ್ತವೆ ಅಂದ್ರೆ ಅದಕ್ಕೆ ನಾನು ಹೊಣೆಕಾಕತ್ತದ? ಯಾವಳು ಏನಾರು ಅನ್ಕೊಳ್ಳಿ, ನನ್ನ ಮಗಳೇನು ಅಂತ ನನಗೆ ಗೊತ್ತು, ನಾನೇನು ಅಂತ ನನ್ನ ಮಗಳು ಗೊತ್ತು ಅಷ್ಟೇ. ಯಾವಾಗ ನಿನ್ನ ಮಗ ನನಗೆ ಕೈ ಕೊಟ್ಟನ ಅವತ್ತಿಗೆ ಸತ್ತೋದ್ರಿ ನೀವೆಲ್ಲ ನನಗೆ. ನೀನು ಹೇಳ್ಬೋದಾಗಿತ್ತು ಕಣೆ, ನೀನು ಎಣ್ಣಾಗಿತ್ತಿಲ್ವನೇ? ಅದೇ ಹೆಂಗ್ ಮದುವೆ ಆದಿ ನೀನು? ಆಗ್ಬೇಡ ನೀನು ಎತ್ತಿಗೆ ಏನ್ ಮಾಡಿಯ ನೀನು ಅಂತ ಉಗಿವಣೆ ಕ್ಯಾಕೊಡ್ಸಿ ಮತ್ತೆ ಎಷ್ಟು ಇತ್ತಿಲ್ವಾ ಯೋಗ್ಯತೆ? ಉಗಿ ಎಷ್ಟಿತ್ತಿಲ್ವನೇ? ಯೋಗ್ಯತೆ ಏನು ಇತ್ತಿತ್ತಿಲ್ಲ ನಿನ್ಗೆ?
ಓಣೆ ಓಣೆ ತೊಡಗಲಿ ಓಣೆ, ಜಾಸ್ತಿ ಮಾತು ಕಿತ್ತಾಬೇಡ ನೀನು, ಜಾಸ್ತಿ ಮಾತಾಬೇಡ. ಮುಚ್ಕೊಂಡ್ ಕುತ್ಕೋ ಬಾಯ್, ಮುಚ್ಕೊಂಡ್ ಕುತ್ಕೊಳ್ಳಿ. ನಿನ್ನ ಮಾತ ಕೇಳಿ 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 ಹುಚ್ಚು ಬಂದಂಗಾಗದ್ ನನಗೆ. ನೀನು ಉಸ್ರ ಬಿಟ್ರು ಮಾತ್ರ ನೀನು ಸರಿ ಕೆಲಸನೇ ಮಾಡ್ತೀನಿ ನಾನು, ಮಾಡೋದು ಮಾಡ್ತವೆ. ನೀನು ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ ಸಾವಿತ್ರಕ್ಕ?
ಏನು ಗೊತ್ತಾಗಕ್ಕಿಲ್ಲ ಅವಳಿಗೆ. ಪೆದ್ದ ಮುಂಡೆ ಏನು ಕಡಿದಿಲ್ಲ. ಇಳಿಸ್ತೀನಿ ನೋಡಿದೀಯಾ? ಇಳಿಸ್ತೀನಿ ಮರುವದಿ ಕಂಡಿದ್ದೀನ ನೀನು?
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಪೆದ್ದೆ ಅಂತ ಯಾರ ಬಂದರು ನೀನೇ ಊರಿಗೆ ಬುದ್ಧಿವಂತಕ್ಕಂತ ಹೋಗು. ನೀನ್ ಪೆದ್ದೆ ನೀನು, ಅದೇ ಯಾರನ್ನಾರು ಪೆದ್ರು ಮಾಡ್ಬಿಡ್ತೀಯ. ಮನ ಮುಂಡೆವ, ಬೇವರ್ಸಿ ಮುಂಡೆವ, ನನ್ನ ಹೊಟ್ಟೆ ಕಿಚ್ಚು ಎಷ್ಟಿರೋದು ಸಾಪ ತಟ್ಟೆ ತರ್ತದೆ, ಅನ್ಭವಿಸಿ ಅನ್ಭವಿಸ್ತಿದ್ರಿ.
ಏ ಓನೇನೆ, ಏನು ದೇವ್ಲೋಕದಿಂದ ಉದ್ರಾಳು ಇವಳು ಮೇಲಿಂದ ಕೆಳಕ್ಕೆ. ಇವಳು ಹಾಕ್ಬಿಟ್ರೆ ಸಾಪ ತಟ್ಟು ಬಿಡ್ತದೆ ಸಾಪ. ಏ ಹೋಗ್ ಬಾ, ಮಾನ ಮರೋದಿದ್ರೆ ನೀನು ಹಿಂಗೆ ಬೊಗಳ್ತಿತ್ತಿಲ್ಲ ಕಣೆ ನೀನು. ಮಾನ ಮರೋದಿಲ್ಲ ನೀನು, ಅಕ್ಕಿ ಹಿಂಗೆ ಬೊಗಳ್ತಾ ಇದೀನಿ ನೀನು.
ಹೋಗಣೆ, ನಿನಗಿಲ್ಲ ಕತೆ.
ಹ್ಞೂ, ಹೆಂಗೆ ಬೊಗಳ್ತಾಳೆ ನೋಡಿ, ಹೆಂಗೆ ಬೊಗಳ್ತಾಳೆ ನೀನು ಬಾಯಿಗೆಲ್ಲ ಕೋಡಿಯ. ಹೆಂಗೆ ಬೊಗಳ್ತಾಳೆ ಹಿಂಗೆ ಬೊಗಳೋದು ನೋಡ, ಬೊಗಳೋದು ನಾಯಿ ಬೊಗಳಂಗೆ ಹೆಂಗೆ ಬೊಗಳ್ತಾಳೆ. ಹಿರಿಯರು ಕಿರಿಯರು ಕೊಟ್ಟು ನೋಡಿ ಗೌರವ ಕೊಟ್ಟು ಬೊಗಳು. ನಿನ್ನ ಹೇಗೆ ಎಷ್ಟು ಬೆಂಕಿ ಯಾಕ ಮಾತಾಡಿವೆ ಬೊಗಳುವೆ ನಾಯಿ ಬೊಗಳಂಗೆ. ನಾಯಿ ಯಾರೇ ಒಂದು ಲೆಕ್ಕಾಚಾರವಾಗಿ ಬೊಗಳ್ತದೆ, ನಿನಗೆ ಮಾನ ಮರುವದಿನೂ ಇಲ್ಲ ನಿನಗೆ. ಎಲ್ಲಿ ಮಾರ್ಬಿಟ್ಟು ಬಂದ ಕಣೆ ಮಗಳನ್ನ.
ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಮೊಮ್ಮಗಳ ಮೇಲೆ ಇಷ್ಟೊಂದು ಪ್ರೀತಿ ಉಕ್ಕಿ ಹರಿತದಲ್ಲ ಏನೇ ಅಂತೇಳು ನೀನು. ಹಾ, 1 ಲಕ್ಷ ದುಡ್ಡು ಎತ್ಕೊಂಡ್ಬಿಟ್ಟು ಗಂಡ ಇಸ್ಕೊಂಡ್ ಕಳಿಸ್ಬಿಟ್ಟಿದ್ನಲ್ಲ, ಗೆತ್ ಕೊಡಿವೆ ನೀನು. ತಕೋ, ಗಂಡನ್ಗೆ ಅದೇನು ಸಂಘವ ಪಗವ ತೀರ್ಸ್ಬಿಟ್ಟು ಅವೆಲ್ಲ ಗಂಡ ಮನೆ ತಗೊಂಡೋಗಿ ಬಿಡು ಅಂತ ಕೊಡಿವಣೆ ನೀನು. ಅದಾಯ್ತಿತ್ತಿರುಣೆ. ಇವತ್ತು ಯಾಕೆ ನನ್ನ ಮಗಳ ಬಗ್ಗೆ ಮಾತಾಡಿ ನೀನು? ಯಾಕನೆ ಮಾತಾಡಿ ನೀನು? ನೀನು ಮಾತಾಡೋಷ್ಟದ್ದು ಏನಿದದ್ನೆ ಏನಿದದು ಹೇಳು. ನಾನು ಸುದ್ದಿ ಬಂದ್ರೆ ನಾನು ಕಂಪ್ಲೇಂಟೇ ಕೊಡ್ತೀನಿ. ನಾನು ಹೋಗಿ ಕೊಟ್ಟುಟೇ ಬರೋದು ನನ್ನ ಕಂಪ್ಲೇಂಟ. ನನ್ನ ಇಲ್ಲಿರಕ್ ಬಿಡ್ತಾರ ಸ್ವಾಮಿ, ಕಿರ್ಕುಳ ಕೊಡ್ತಾವನೆ. ನನಗೆ ಕಾನೂನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ. ನಿನ್ನ ಮಗನ ಹಸ್ಸನ್ ಈಗಲೇ ಟೇಷನ್ಗೆ ಎಸ್ಸನ್ನೇ. ನೇ ಹಿರಿಯರ್ತಿ ಬದುಕಿದಾಗ ಇನ್ನೊಬ್ಳು ಮದುವೆ ಆಗೋದು ಕಾನೂನಿಗೆ ವಿರೋಧ ಕಣ್ಣೆ. ಕಳ್ಸನ್ನೆ ಈಗಲೇ ಟೇಷನ್ಗೆ, ಜೈಲ್ ಕಳ್ಸನ್ನೆ. ಹೋಗಿ ಮುದ್ದೆ ಮುರ್ಕ ಬರ್ಲಿ ನಿನ್ ಮಗ.
ಅದೊಂದು ಕೆಲಸ ಬಾಕಿ ಕತ್ ಮಾಡವೆ, ಇನ್ನೇನು ಎಲ್ಲ ಆಗೋಯ್ತು. ಅದೊಂದು ಬಾಕಿ ಕತ್ ಮಾಡು, ನೀನು ಜನ್ಮಕ್ಕೆ ಬೆಂಕಿ ಕ. ಹೋಗೋಗು ಹೋಗೋಗ್ ತೊಡಗಲಿ, ಹೋಗು ಹೋಗ್. ನಿಂತ್ಕೊಬೇಡ, ಜಾಸ್ತಿ ಮಾತಾಡ್ತವೆ. ಥೂ, ಅದೇನು ಮಾನ್ಗೆಟ್ ಬುದ್ಧಿ ಕಲ್ತಿದೀಯೋ ಕಣೆ.
ಏ ಓಡೆ ನೀನು, ನಾನು ಕೊಟ್ಟೇನು ಹೇಳಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.